ನೋಡಿ, ಇದು ಸಾಮಾನ್ಯ ಯಾರೂ ಮಾಡಲ್ಲ, ಹೆಸರುಬೇಳೆ ರೊಟ್ಟಿ ಅಂತ ಇದ್ರ ಹೆಸರು. ಇದನ್ನು ಮಾಡಿ ತೋರಿಸಿದ್ದೀನಿ. ಈಗ ನೀವು ಒಂದ್ಸಲ ಮಾಡಿ ನೋಡಿ, ನಿಮ್ಗೆ ಹೆಂಗಿರುತ್ತೋ ಹೇಳಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. 2 ಬಟ್ಲು ಅಕ್ಕಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಬಟ್ಲು ಅಂದರೆ ಅದರಲ್ಲಿ ಕಾಲು ಭಾಗ ಅಕ್ಕಿ ಹಿಟ್ಟು ಎಷ್ಟಿದೆಯೋ ಅದರಲ್ಲಿ ಕಾಲು ಭಾಗದಷ್ಟು ಹೆಸರುಬೇಳೆ ಇಟ್ಕೊಂಡಿದ್ದೀನಿ. ಬೇಳೆ ಬೇಯೋಕ್ಕೆ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ನೀರು ಕುದೀತಾ ಇದ್ದಾಗ ಹೆಸರುಬೇಳೆ ತೊಳೆದು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಈಗ ನೋಡಿ, ಇಷ್ಟು ಬೆಂದಿದೆ, ಹೆಚ್ಚು ಕಮ್ಮಿ ಬಿರುಕು ಬಿಡೋಕ್ಕೆ ಬಂದಿದೆ. ಹೀಗಿದ್ದಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಮತ್ತು ಒಂದು ಅಕ್ಕಿ ಹಿಟ್ಟಿಗೆ 2 ನೀರು ಹಾಗೆ, ಈಗ 2 ಬಟ್ಲು ಅಕ್ಕಿ ಹಿಟ್ಟಿಗೆ 4 ಬಟ್ಲು ನೀರು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ ನಾನು. ಇದಕ್ಕೆ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೆ, ಈಗ ಸ್ವಲ್ಪ ಎಣ್ಣೆನೂ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಾಯ್ತು. ಇದಕ್ಕೆ ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ತೀನಿ. ಇದೇನೆಂದರೆ ಈಗ ಇದು ಕುದೀತಾ ಇರೋವಾಗ ಅಕ್ಕಿ ಹಿಟ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಇದರಲ್ಲಿ ಹೆಸರುಬೇಳೆ ಬೇಯಿಸುವಾಗ ತಳ ಹತ್ತುತ್ತೇನೋ ಅಂತ ಅನುಮಾನ ಇರೋರು ಹೆಸರುಬೇಳೆ ಸಪ್ರೇಟಾಗಿ ಬೇಯಿಸಿಟ್ಕೋಬಹುದು. ಇವಾಗ ನೀರು ಕುದೀತಾ ಇದೆ. ಇದಕ್ಕೆ ಅಕ್ಕಿ ಹಿಟ್ಟು ಮುದ್ದೆಗೆ ಹಾಕೋ ಹಾಗೆ ಮಧ್ಯಕ್ಕೆ ಹಾಕ್ಕೊಂಡು ಬೇಯಿಸೋಣ. ಈ ರೀತಿ ಸುತ್ತಲೂ ಅದು ಕುದೀತಾ ಇರಬೇಕು. ಸುಮಾರು ಒಂದು 10 ನಿಮಿಷ ಆಗಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ಮೆಣಸು ಕಾಳು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಇಷ್ಟ ಇದ್ದವರು ಹಾಕ್ಕೋಬಹುದು. ಈಗ 10 ನಿಮಿಷ ಆಗಿದೆ. ಇದನ್ನು ಒಲೆ ಆರಿಸ್ಬಿಟ್ಟು ಮುದ್ದೆ ಥರ ತಿರುಗ್ಕೊಳ್ಳೋಣ. ಇದನ್ನು ನಿಧಾನಕ್ಕೆ ಮೊದಲು ಸೆಂಟ್ರಿಗೆ ಮಾಡ್ಕೋಬೇಕು, ಆಮೇಲೆ ಹೊರಗಡೆ ಬರಬೇಕು. ಹೆಸರುಬೇಳೆ ಮೊದಲೇ ತುಂಬ ಬೇಯಿಸ್ಕೊಂಡ್ಬಿಟ್ರೆ ತಳ ಹತ್ತೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದಕ್ಕೊಂಚೂರು ಬೇಳೆ ಬ್ರೇಕ್ ಆಗುತ್ತೆ ಅನ್ನೋಷ್ಟು ಬೇಯಿಸ್ಕೊಂಡ್ರೆ ಸಾಕು. ಆವಾಗ ನಿಮಗೆ ತಳ ಹತ್ತೋ ಭಯ ಅಷ್ಟಿರೋದಿಲ್ಲ. ನೋಡಿ, ಈಗ ಚೆನ್ನಾಗಿ ಕಲಸಿದ್ದಾಗಿದೆ. ಇದನ್ನು ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಡೋಣ. ನೋಡಿ, ಇದು ಅಂಗಡಿಯಿಂದ ಥರ ಮಾಮೂಲಿ ಪ್ಲಾಸ್ಟಿಕ್ ಕವರು. ಇದನ್ನು ಈ ಥರ ಕಟ್ ಮಾಡಿಕೊಂಡು ನೀವು ಓಪನ್ ಮಾಡ್ಕೊಂಬಿಟ್ರೆ ಒಂದು ಕಡೆ ನಾವು ಇದನ್ನು ರೊಟ್ಟಿ ಮಾಡೋಕ್ಕೆ ಉಪಯೋಗಿಸ್ಕೋಬೋದು. ಇಲ್ಲಾಂದರೆ ಒಬ್ಬಟ್ಟು ಪೇಪರ್ ಇದ್ದರೆ ಅದನ್ನು ಬೇಕಾದ್ರೆ ನೋಡಿ, ಇಲ್ಲಿ ಎಣ್ಣೆ ಹಚ್ಕೊಂಡು ಈ ಕಡೆನೂ ಎಣ್ಣೆ ಹಚ್ಕೊಂಡು ಹೀಗೆ ಮುಚ್ಚಿಬಿಟ್ಟು ಲಟ್ಟಿಸ್ಕೋಬಹುದು. ಈ ಥರ ಒದ್ದೆ ಕೈ ಅಥವಾ ಎಣ್ಣೆ ಕೈ ಮಾಡ್ಕೊಂಬಿಟ್ಟು ಸ್ವಲ್ಪ ಮೆತುಗೆ ಇರುತ್ತೆ ಸುಮಾರಾಗಿ ನಾದಿ ಈ ಥರ ಉಂಡೆಗಳು ಮಾಡಿ ಇಟ್ಕೊಂಡಿದ್ದೀನಿ. ನೀವು ಹೆಸರುಬೇಳೆ ಬೇಯಿಸ್ಕೊಳ್ಳುವಾಗ ಏನಾದರೂ ಜಾಸ್ತಿ ನೀರಿದ್ದರೆ ಅದರಲ್ಲಿ ಇದಕ್ಕೆ ಸ್ವಲ್ಪ ಕಡಿಮೆ ನೀರು ಹಾಕ್ಕೋಬೇಕಾಗತ್ತೆ. ಅಕ್ಕಿ ಹಿಟ್ಟಿಗೆ ಅಳತೆ ಮಾಡಿ ಈ ಥರ ಉಂಡೆ ಮಾಡ್ಕೊಂಬಿಟ್ರೆ ಸಾಕು. ಇದನ್ನು ಪ್ರೆಸ್ಸರಲ್ಲಿ ಬೇಕಾದರೂ ನೀವು ಒತ್ಕೋಬೋದು, ನಿಮ್ಗೆ ಪ್ಲಾಸ್ಟಿಕ್ಕಲ್ಲಿ ಬರಲ್ಲ ಅನ್ನೋರು.
ಇವಾಗ ಪೇಪರ್ಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಇದು ಉಂಡೆ ಮಾಡಿ ತುಂಬ ಹೊತ್ತಾಗಿದ್ದರೆ ಇನ್ನೊಂದ್ಸಲಿ ಉಂಡೆ ಮಾಡಿಕೊಂಡು ಈ ಕಡೆನೂ ಎಣ್ಣೆ ಹಚ್ಕೊಂಡು ಇದ್ರ ಮೇಲೆ ಮುಚ್ಕೊಂಡ್ಬಿಟ್ಟು ಮೆತ್ತಗೆ ಲಟ್ಟಿಸ್ಕೋಬೋದು. ಅಲ್ವಾ ಈ ಥರ ತಟ್ತೀವಿ ಅಂದರೆ ತಟ್ಕೊಳ್ಳಬಹುದು. ಈ ಥರ ಟ್ರಾನ್ಸ್ಪರೆಂಟ್ ಪೇಪರ್ ಇದ್ದರೆ ನಿಮ್ಗೆ ಎಲ್ಲಿ ಎಷ್ಟು ಲಟ್ಟಿಸಿದ್ದೀವಿ ಅನ್ನೋದು ಗೊತ್ತಾಗುತ್ತೆ, ಸುಲಭ ಆಗುತ್ತೆ. ಬಲ ಬಿಡಬಾರ್ದು, ಮೆತ್ತಗೆ ಮಾಡಬೇಕು, ಸಾಕಾಗುತ್ತೆ. ಇಷ್ಟಾದರೆ ಸಾಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ದಪ್ಪ ನೋಡಿಕೊಂಡು ಲಟ್ಟಿಸ್ಕೋಬೇಕು. ಇವಾಗ ಹೆಂಚು ಕಾಯಕ್ಕಿಟ್ಟಿದ್ದೀನಿ, ಹೆಂಚು ಕಾಯ್ತಾ ಇದೆ. ಈಗ ಹೆಂಚು ಕಾದಿದೆ. ಇದನ್ನು ಹೀಗೆ ತಗೊಂಡು ಇದ್ರ ಮೇಲೆ ಹಾಕ್ಕೊಳ್ಳೋಣ. ಮತ್ತು ಇದಕ್ಕೆ ಎಣ್ಣೆ ಹಚ್ಕೊಂಡು ಅದೇ ಥರ ಲಟ್ಟಿಸ್ಕೊಳ್ಳೋಣ. ಉಂಡೆ ಫ್ರೆಶ್ಶಾಗಿ ಒಂಚೂರು ಹೀಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ನಿಧಾನ ಸುಡೋದು ಮತ್ತು ಸ್ವಲ್ಪ ಉರಿ ಜಾಸ್ತಿ ಇಟ್ಕೋಬೋದು ನಾವು ಚಪಾತಿಗೆ ಇಟ್ಕೊಳ್ಳೋದಕ್ಕಿಂತ. ಇನ್ನೂ ಸ್ವಲ್ಪ ಸುಡಬೇಕು, ನಿಧಾನಕ್ಕೆ ಸುಡುತ್ತಿದೆ. ಇವಾಗ ಇದಕ್ಕೆ ಎಣ್ಣೆ ಹಾಕ್ಕೊಂಬಿಡೋಣ, ಆಮೇಲೆ ತಿರುವು ಹಾಕೋಣ. ಈ ಕಡೆನೂ ಎಣ್ಣೆ ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟೆಷ್ಟು ರೋಸ್ಟ್ ಬೇಕನ್ಸುತ್ತೋ ಅಷ್ಟು ರೋಸ್ಟ್ ಮಾಡ್ಕೋಬಹುದು. ನೋಡಿ, ಇದು ನನಗೆ ಇಷ್ಟೇ ರೋಸ್ಟ್ ಸಾಕು ಅನಿಸುತ್ತೆ. ಇನ್ನು ಬೇಕಿದ್ದರೆ ಮಾಡ್ಕೋಬಹುದು. ಇವಾಗ ಇದಾಗಿದೆ ನೋಡಿ. ಇದು ಹೆಸರುಬೇಳೆ ರೊಟ್ಟಿ ಅಂತ. ಇದಕ್ಕೆ ಮಾಮೂಲಿ ಕಾಯಿ ಚಟ್ನಿ ಮತ್ತು ಈರುಳ್ಳಿ ಚಟ್ನಿ ಯಾವ್ದು ಬೇಕಿದ್ದರೂ ಮಾಡ್ಕೋಬಹುದು. ನಾನು ಎರಡೂ ಮಾಡಿದ್ದೀನಿ. ಇದು ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಮಾಡಿ ನೋಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.